ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಆಯಾ ಸೀಸನಲ್ಲಿ ಸಿಗುವಂಥ ತರಕಾರಿಗಳನ್ನ ನಾವು ಯೂಸ್ ಮಾಡಿಕೊಂಡು ಅಡುಗೆ ಮಾಡಬೇಕು. ಇವಾಗ ಹಲಸಿನಕಾಯಿ ಸೀಸನ್ನು, ಹಲಸಿನಕಾಯಿ ಹೆಚ್ಚಿ ತೊಗೊಂಡಿದ್ದೀನಿ. ಹಲಸಿನಕಾಯಿ ಹೇಗೆ ಹೆಚ್ಚೋದು ಅಂತ ವಿಡಿಯೋ ಕೂಡ ಒಂದು ಹಾಕಿದ್ದೀನಿ, ಬೇಕಾದ್ರೆ ಕೊಡ್ತೀನಿ, ಅದನ್ನು ನೋಡಿ. ಈಗ ನಾನು ಆಲ್ರೆಡಿ ಕಟ್ ಮಾಡಿ ತಂದಿದ್ದೀನಿ. ಇದನ್ನು ಹುಳಿ ಮಾಡ್ತೀನಿ ಉಡುಪಿ ಸ್ಟೈಲಲ್ಲಿ. ಬೇಳೆ ಏನು ಹಾಕ್ತೀರಾ, ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ ಏನು ಹಾಕ್ತೀರಾ, ಟೆಂಪಲ್ ಸ್ಟೈಲಲ್ಲಿ ಮಾಡುವಂಥ ಹಲಸಿನಕಾಯಿ ಹುಳಿ ಇದು. ಈಗ ಹಲಸಿನಕಾಯಿ ನೋಡಿ ಈ ಹದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣನೂ ಆಗಬಾರ್ದು, ತುಂಬ ದಪ್ಪನೂ ಆಗಬಾರ್ದು. ನೋಡಿ, ಇಷ್ಟು ಹದ ಇದ್ದರೆ ಕರೆಕ್ಟ್ ಆಗುತ್ತೆ. ಈಗ ನಾನು ಅದೊಂದು ಕುಕ್ಕರ್ ತೊಗೊಂಡು ಅದಕ್ಕೆ ಹಲಸಿನಕಾಯಿನೆಲ್ಲ ಹಾಕ್ಕೊಳ್ತೀನಿ. ನೋಡಿ, ಈ ಹದ ಕಟ್ ಮಾಡಬೇಕು. ಕಟ್ ಮಾಡಿದ ಕೂಡಲೇ ನೀರಲ್ಲಿ ಹಾಕಬೇಕು, ಇಲ್ಲ ಕಪ್ ಕಪ್ಪಾಗುತ್ತೆ. ಅದಕ್ಕೆ ನೀರಲ್ಲಿ ಹಾಕಿಟ್ಟಿದ್ದೀನಿ. ನಾನು ಇದಕ್ಕೆ ತೊಗರಿ ಬೇಳೆ ಏನು ಹಾಕ್ತಾ ಇಲ್ಲ. ಹಾಗೆಯೇ ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸ್ ಮಾಡ್ದಿರಾ ಮಾಡುವಂಥದ್ದು. ನೋಡಿ, ಹೀಗೆ ಈ ಸೈಜ್ ಕಟ್ ಮಾಡ್ಕೋಬೇಕು. ಈಗ ಇದಕ್ಕೆ ಅರಿಶಿನ ಸ್ವಲ್ಪ ಹಾಕೋಣ. ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ಒಂಚೂರು ಬೆಲ್ಲ, ಉಡುಪಿ ಅಡುಗೆ ಅಂದರೆ ಬೆಲ್ಲ ಇದ್ದೇ ಇರುತ್ತೆ, ಬೆಲ್ಲ ಒಂಚೂರು, ಮತ್ತು ಉಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಒಂದೇ ಒಂದು ಕೂಗು, ಜಾಸ್ತಿ ಕೂಗಬೇಡ, ಒಂದೇ ಒಂದು ಕೂಗು ಕೂಗಿಸ್ಕೊಂಡ್ಬಿಡಬೇಕು. ತುಂಬ ನೀರು ಬೇಡ, ಇದು ಮುಳುಗುವಷ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ನೋಡಿ ಇಷ್ಟು ಹಾಕಿದ್ದೀನಿ. ಒಂದು ಕುಕ್ ಕೂಗಿಸ್ಕೊಂಡ್ಬಿಟ್ರೆ ಬೇಗ ಬೇಯುತ್ತೆ. ಹಾಗೆ ಇಟ್ಟರೆ ತುಂಬ ಟೈಮ್ ತೊಗೊಳುತ್ತೆ. ಎಷ್ಟು ದಪ್ಪ ಕಟ್ ಮಾಡಿದ್ದೀವಲ್ಲ, ತುಂಬ ಟೈಮ್ ತೊಗೊಳುತ್ತೆ. ಬೇಕಾದ್ರೆ ಹುಳಿ ಕೂಡ ಹಾಕಿ ಒಟ್ಟಿಗೆ ಇಡ್ಬೋದು. ನಾನು ಹಾಕಲಿಲ್ಲ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಅಂತ. ಇದಿಷ್ಟು ಹಾಕಿ ಮುಚ್ಚಿಬಿಟ್ಟು ಒಂದೇ ಒಂದು ವಿಸಲ್ಲು ಕೂಗಿಸ್ಬಿಡಬೇಕು. ಈಗ ನಾನು ಒಂದು ವಿಸಲ್ ಕೂಗಿಸಿ ತರ್ತೀನಿ. ಈಗ ಕಾಯೆಲ್ಲ ಬೆಂದು ಆರೋದ್ರೊಳಗಡೆ ಒಂದು ಮಸಾಲೆ ರುಬ್ಕೊಳ್ಳೋಣ. ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಉಡುಪಿ ಸ್ಟೈಲಲ್ವ, ಅದಕ್ಕೆ ತೆಂಗಿನೆಣ್ಣೆ. ನೀವು ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ತೆಂಗಿನೆಣ್ಣೆ ಹಾಕಿದರೆ ಉಡುಪಿ ಸ್ಟೈಲಲ್ಲೇ ಬರುತ್ತೆ. ಈಗ ಎಣ್ಣೆ ಸ್ವಲ್ಪ ಕಾಯ್ತಿದ್ದಾಗೇ ಉದ್ದಿನಬೇಳೆ ನೋಡಿ, ಒಂದು ಸ್ಪೂನ್, ಈ ಸ್ಪೂನಲ್ಲಿ ಒಂದು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಹಾಕ್ತೀನಿ, ಒಂದೂವರೆ. ನೀವು ದೊ ಸಣ್ಣ ಸ್ಪೂನಲ್ಲಿ ಹಾಕಿದ್ರೆ ಎರಡು ಹಾಕಿ. ಮತ್ತು ನಾಲ್ಕೇ ನಾಲ್ಕು ಕಾಳು ಮೆಂತ್ಯ, ಜಾಸ್ತಿ ಬೇಡ, ಇಷ್ಟೇ ಮೆಂತ್ಯ, ಒಂದು ಹತ್ತು ಕಾಳಷ್ಟು ಮೆಂತ್ಯ. ಇದು ಸ್ವಲ್ಪ ಹುರಿಬೇಕು. ಹುರಿದ ಮೇಲೆ ಬೇರೆ ಎಲ್ಲ ಹಾಕ್ತಾ ಬರಬೇಕು. ಫಸ್ಟೇ ಎಲ್ಲ ಹಾಕಬಾರ್ದು. ಇದು ಸ್ವಲ್ಪ ಬಿಸಿ ಆಗಬೇಕು. ಸ್ವಲ್ಪ ಕಲರ್ ಬರ್ತಿದ್ದಾಗೇ ಉಳ್ದದೆಲ್ಲ ಹಾಕೋಣ. ನೋಡಿ, ಇದು ಬೇಳೆ ಹಾಕ್ತೀರ ಮಾಡ್ತಿರೋದು, ಈ ಉದ್ದಿನ ಬೇಳೆನಲ್ಲೇ ದಪ್ಪ ಬರುತ್ತೆ. ನೋಡಿ, ಇದು ಹುರಿಯುವಾಗ ಘಮ್ ಅಂತ ಪರಿಮಳ ಬರುತ್ತೆ ಉದ್ದಿನ ಬೇಳೆದು ಮತ್ತು ತೆಂಗಿನೆಣ್ಣೆದು. ನೋಡಿ, ಇಷ್ಟು ಹಾಕ್ತಿದ್ದಾಗೆ ನಾವು ಧನಿಯಾ ಹಾಕ್ಕೊಳ್ಳೋಣ.
ಒಂದು ಎರಡು ಸ್ಪೂನ್. ನೀವು ಸಣ್ಣ ಸ್ಪೂನಲ್ಲಿ ಹಾಕಿದ್ರೆ ಮೂರು ಸ್ಪೂನ್ ಹಾಕಿ, ನಾನು ಈ ಸ್ಪೂನಲ್ಲಿ ಹಾಕಿರೋದ್ರಿಂದ ಮೂರು ಸ್ಪೂನ್. ಈಗ ಇದು ಹಾಕ್ತಿದ್ದಾಗೆ ಸ್ವಲ್ಪ ಆದಮೇಲೆ ಜೀರಿಗೆ ಹಾಕಬೇಕು. ಜೀರಿಗೆ ಫಸ್ಟೇ ಹಾಕಿದ್ರೆ ಸೀದೋಗುತ್ತೆ. ಸ್ವಲ್ಪ ಆದಮೇಲೆ ಹಾಕಬೇಕು. ಜೀರಿಗೆನ ಯಾವಾಗಲೂ ಲಾಸ್ಟಲ್ಲೇ ಹಾಕಬೇಕು, ಒಂದೆಲ್ಲ ಬೇರೆ ಅದೆಲ್ಲ ಆದಮೇಲೆ. ಈಗ ನೋಡಿ, ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಈಗ ನೋಡಿ, ಒಣಮೆಣ್ಸಿನ್ಕಾಯಿ ಹಾಕ್ತೇನೆ. ನಾನಿಲ್ಲಿ ಬ್ಯಾಡಿಗೆಕಾಯಿ ಯೂಸ್ ಮಾಡ್ತಾಯಿದ್ದೇನೆ. ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಉಡುಪಿ ಸ್ಟೈಲಲ್ಲಿ ಮಾಡೋದಂದರೆ ಬ್ಯಾಡಿಗೆ ಮೆಣಸಿನ್ಕಾಯಿಯೇ ಹಾಕಬೇಕು. ನೋಡಿ, ಈಗ ಇದಕ್ಕೊಂಚೂರು ಕರಿಬೇವು ಹಾಕೋಣ. ನಾಲ್ಕು ಎಸಲು ಕಳು ಕರಿಬೇವು ಹಾಕಿದ್ದೀನಿ. ಇದು ಹೆಲ್ತ್ಗೂ ಒಳ್ಳೆಯದು ಕರಿಬೇವು, ಘಮ ಕೂಡ ಕೊಡುತ್ತೆ. ನೋಡಿ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವಂಥದ್ದು, ಬೇಳೆನೇ ಇಲ್ದಿರ ಮಾಡುವಂಥದ್ದು. ನೀವು ಉಡುಪಿ, ಮಂಗಳೂರು ಈ ಕಡೆ ಎಲ್ಲ ಹೋದರೆ ಹಲಸಿನಕಾಯಿ ಸೀಸನ್ನಲ್ಲಿ ಹಲಸಿನಕಾಯ್ದು ಈ ಪದಾರ್ಥ ಮಾಡಿ ಹಾಕ್ತಾರೆ ದೇವಸ್ಥಾನದಲ್ಲೆಲ್ಲನೂ, ಮಠಗಳಲ್ಲಿ, ದೇವಸ್ಥಾನಗಳಲ್ಲಿ, ಫಂಕ್ಷನ್ಗಳಲ್ಲೆಲ್ಲ ಇದು ಮಾಡೇ ಮಾಡ್ತಾರೆ ಉಡುಪಿ ಸೈಡಲ್ಲಿ. ಅಂದರೆ ಈ ಸೀಸನ್ನಲ್ಲಿ, ಹಲಸಿನಕಾಯಿ ಸೀಸನ್ನಲ್ಲಿ ಇದನ್ನ ಮಾಡೇ ಮಾಡ್ತಾರೆ. ಬೆಂಗಳೂರು, ಮೈಸೂರು ಕಡೆ ಹಲಸಿನಕಾಯಿ ಬಳಸೋದಿಲ್ಲ ಫಂಕ್ಷನ್ನಲ್ಲಿ. ನೋಡಿ, ಈಗ ಆಗಿದೆ, ಆಫ್ ಮಾಡ್ತೇನೆ. ಇದು ಆರಲಿ, ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ಆರಿರೋದೆಲ್ಲ ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಅದಕ್ಕೆ ಒಂದು ಬೌಲಷ್ಟು, ಒಂದು ಆರು ಹೋಳು ಫುಲ್ಲು ಹಾಕಿದ್ದೀನಿ ತೆಂಗಿನಕಾಯಿ. ಇದಕ್ಕೆ ತೆಂಗಿನಕಾಯಿ ಜಾಸ್ತಿ ಹಾಕಬೇಕು. ಈಗ ಇದನ್ನು ನೀರು ಹಾಕಿ ರುಬ್ಕೊಂಡು ಬರ್ತೀನಿ. ನೋಡಿ, ಮಸಾಲೆ ಹುರಿದೆಲ್ಲ ಅದೇ ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ತೆಂಗಿನೆಣ್ಣೆ ಒಂದೆರಡು ಸ್ಪೂನ್ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆ ಲಾಸ್ಟಲ್ಲೂ ಹಾಕ್ಬೋದು, ಹೀಗೂ ಹಾಕ್ಬೋದು. ಎಣ್ಣೆ ಕಾಯ್ತಿದ್ದಾಗೆ ಸಾಸಿವೆ ಹಾಕೋಣ. ನಾನು ಆಗಲೇ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಮಸಾಲೆ ರುಬ್ಬಿಟ್ಟಿದ್ದೀನಿ ರೆಡಿಯಾಗಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋಣ. ಸಾಸಿವೆ ಚಿಟ್ಕೊಡ್ತಿದ್ದಾಗೆ ಒಣಮೆಣ್ಸಿನ್ಕಾಯಿ ಒಂದೆರಡು ಬ್ಯಾಡಿಗೆ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರದ ಕಾಯಿ ತೊಗೊಳ್ಬೋದು, ಅದನ್ನು ಕೂಡ ಹಾಕ್ಬಿಡೋಣ. ಮತ್ತು ಕರಿಬೇವು, ಸ್ವಲ್ಪ ಇಂಗು, ಇಂಗು ಜಾಸ್ತಿನೇ ಹಾಕಬೇಕು, ಗ್ಯಾಸ್ಟ್ರಿಕ್ ಆಗುತ್ತೆ ಇದು. ಹಲಸಿನಕಾಯಿ. ಈಗ ನಾವು ಬೇಯಿಸ್ಕೊಂಡಿರುವಂಥ ಕಾಯಿ ಹಾಕ್ಬಿಡೋಣ. ಹಲಸಿನಕಾಯಿ ಬೇಯಿಸ್ಕೊಂಡಿದ್ದೀವಲ್ಲ, ಇದು ಕುಕ್ಕರಲ್ಲೇ ಮಾಡ್ಬೋದಿತ್ತು, ಅದಕ್ಕೆ ಜಾಗ ಸಾಕಾಗೋದಿಲ್ಲ ಅಂತ ನಾನು ಬೇರೆ ಬಾಣಲೆ ಇಟ್ಟು.
ನೋಡಿ, ಕಾಯಿ ಚೆನ್ನಾಗಿ ಹದವಾಗಿ ಬೆಂದಿದೆ. ನೋಡಿ, ಬೆಂದೋಗಿದೆ ಚೆನ್ನಾಗಿ. ನೋಡ್ಕೊಳ್ಬೇಕು ಕಾಯಿ ಬೆಂದಿದೆಯಾ ಇಲ್ವಾ ಅಂತ. ಇದನ್ನು ಚೆನ್ನಾಗಿ ಬೆಂದೋಗಿದೆ. ಈಗ ರುಬ್ಕೊಂಡಿರುವಂಥ ಮಸಾಲೆ ಹಾಕ್ಬಿಡೋಣ. ನೋಡಿ, ಗಟ್ಟಿ ಬರುತ್ತೆ, ಬೇಳೆ ಹಾಕಿಲ್ಲ ಆದರೂ ಕೂಡ ಗಟ್ಟಿ ಬರುತ್ತೆ. ಈಗ ಜಾರ್ಗೊಂಚೂರು ನೀರು ಹಾಕ್ಬಿಟ್ಟು ಹಾಕ್ಬಿಡೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಇದು. ನೋಡಿ, ಸ್ವಲ್ಪ ನೀರು ಹಾಕ್ತೀನಿ, ತುಂಬ ನೀರು ಬೇಡ, ನೋಡ್ಕೊಂಡು ಹಾಕೋಣ. ಒಂದ್ಸಲ ಎಲ್ಲ ಕಲಸಿ ಬೇಕಾದರೆ ಮಾತ್ರ ನೀರು ಹಾಕ್ಕೊಳ್ಬೇಕು. ನೋಡಿ, ಒಗ್ಗರಣೆ ಲಾಸ್ಟಲ್ಲಿ ಕೂಡ ಹಾಕ್ಕೊಳ್ಬೋದು. ನಾನು ಫಸ್ಟೇ ಹಾಕಿಬಿಟ್ಟೆ, ಹೇಗೆ ಬೇಕಾದರೂ ಹಾಕ್ಕೊಳ್ಬೋದು. ಫಸ್ಟೇ ಒಗ್ಗರಣೆ ಹಾಕಿದರೆ ಆ ಎಣ್ಣೆ ಜೊತೆ ಎಲ್ಲ ಬೇಯುತ್ತೆ ಅಂತ ಹಾಕಿದೆ. ನೋಡಿ, ಈಗ ಇದಕ್ಕೆ ಉಪ್ಪು ಸ್ವಲ್ಪ ಕಡಿಮೆ ಇರುತ್ತೆ, ಆಗ ಕಾಯಿಗೆ ಮಾತ್ರ ಹಾಕಿದ್ದೆ. ಈಗ ಪದಾರ್ಥಕ್ಕಾಗುವಷ್ಟು ಕೂಡ ಹಾಕ್ಬಿಡ್ತೇನೆ. ನೋಡಿ ಹಾಕ್ಕೊಳ್ಳೋಣ, ಜಾಸ್ತಿ ಆದರೆ ಕಷ್ಟ ಆಗುತ್ತೆ, ಕಡಿಮೆ ಆದರೆ ಹಾಕ್ಕೊಳ್ಬೋದು. ಇದು ಒಂದು ಕುದಿ ಕುದೀಲಿ. ಈಗ ನೋಡಿ, ಕುದಿಯೋಕೆ ಒಂಚೂರು ಶುರುವಾಗಿದೆ. ಈಗ ಹುಣಸೆಹಣ್ಣು ಹಾಕ್ತೀನಿ. ಲಾಸ್ಟಲ್ಲಿ ಯಾಕೆ ಹಾಕಿದ್ದು ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗದಿರಲಿ ಅಂತ. ಮೊದಲೇ ಹುಣಸೆಹಣ್ಣು ಹಾಕಿದ್ರೆ ತುಂಬ ಕಲರ್ ಚೇಂಜ್ ಆಗಿಬಿಡುತ್ತೆ. ನೀವು ರುಬ್ಬಕ್ಕೆ ಹಾಕ್ತಾರೆ ಕೆಲವರು, ಕೆಲವರು ಫಸ್ಟೇ ಹಾಕ್ತಾರೆ. ನೋಡಿ, ನಾನೀಗ ಹಾಕಿದ್ದೀನಿ. ಒಂದು ನಿಂಬೆಹಣ್ಣು ದಪ್ಪ ಹುಣಸೆಹಣ್ಣು ಹಾಕಬೇಕು. ಚೆನ್ನಾಗಿ ಕುದಿಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಆಯಿತು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.